ಏನೂ ಇಲ್ಲ ಜಯಂತ್ ಅವರೇ, ನಿಮ್ಮ ದಯೆಯಿಂದ ಎಲ್ಲವೂ ಸೌಖ್ಯ. ಯಾರೆಲ್ಲ ಲೈಕ್ ಮಾಡಿಲ್ಲ ಲೈಕ್ ಮಾಡಿ ಪ್ಲೀಸ್. ಮೇಡಮ್ ಅವರೇ ಊಟ ಆಯಿತಾ? ಹಾಂ ಆಯಿತು ನಂದು. ನುಗ್ಗೆಕಾಯಿ ಸಾಂಬಾರು, ಮೂಲಂಗಿ ನುಗ್ಗೆಕಾಯಿ ಸಾಂಬಾರು. ಹಾಯ್ ಸಿಸ್ಟರ್, ಏನಿವತ್ತು ಮಿಂಚಿಂಗ್? ಅಯ್ಯೋ ಭುವನ್, ಎಂಥದ್ದು ಇಲ್ಲ, ಏನೂ ಇಲ್ಲ ವಿಶೇಷ, ರೆಡಿನೇ ಆಗಿಲ್ಲ. ಹ್ಞೂ ಅಮ್ಮ, ನಾನು ಲೈವ್ಗೆ ಬಂದು ನಮ್ಮನ್ನು ಬಿಟ್ಟು ಯಾರಾದರೂ ಮಾತಾಡಿಸೋದು ಅವರು ಅದಕ್ಕೆ. ಹೌದಾ ಜಯಂತ್, ಏನಿದು ಕಂಪ್ಲೇಂಟ್ ಬ್ರದರ್? ನೋಡಿ ಲಕ್ಷ್ಮಣ್ ಸರಿತಾ ಅವರೇ, ನಿಮಗೆ ಸಬ್ಬಾಗಿದ್ದೀನಿ. ಕಾಮೆಂಟ್ ಮಾಡೋದಕ್ಕೆ ನಿಮ್ಮ ಕಾಮೆಂಟ್ ಆಫ್ ಆಗಿದೆ. ಓಹೋ ಹೌದಾ, ಎಲ್ಲೋಗಿದ್ರಿ ಭುವನ್? ನನಗಪ್ಪ ನಾನು ಎಲ್ಲೂ ಹೋಗಿಲ್ಲ, ಮನೆ ಕೆಲಸ ಮಾಡ್ಕೊತಾ ಇದ್ದೀನಿ. ಈಗ ಬಂದೆ ನಾನು ಹೊರಗಡೆ ಹೋಗಿದ್ದು. ನನ್ನ ಫೇವ್ರೇಟ್ ನುಗ್ಗೆಕಾಯಿ. ಹೌದಾ, ನನಗೂ ಫೇವ್ರೇಟು, ನನ್ನ ಮಗಂಗೂ ಫೇವ್ರೇಟು. ಸರಿತಾ ಮೇಡಮ್ ಅವರೇ ಊಟ ಆಯಿತಾ? Like done, thank you Bhuvan brother, thank you. ಇನ್ನೂ ಇಲ್ಲ ಜಯಂತ್, ನಿಮ್ದಾಯ್ತಾ? ಜಯಂತಿ, ಜಯಂತಿ ಅಲ್ಲ ಜಯಂತ್, ನಾನೆಲ್ಲೋ ಬರ್ತಡೇ ಅನ್ಕಂಡೆ. ನನ್ನ ಬರ್ತಡೇನಾ? ಇದೇ ಈ ತಿಂಗಳೇ ಹೇಳ್ತೀನಿ. ನನ್ನ ಬರ್ತಡೇ ಏನು ಗೊತ್ತಾ, ಯಾವಾಗಲೂ ಆಗಸ್ಟಲ್ಲಿ ಬರ್ತಾಯಿತ್ತು. ಸೊ ಈಗ ಅದು ನನ್ನ ತಾಯಿ ನನಗೆ ಕೊಟ್ಟಂಥ ಡೇಟ್ ಆಫ್ ಬರ್ತು. ನಂದೀಗ ನಿಜವಾದ ಡೇಟ್ ಆಫ್ ಬರ್ತ್ ಸಿಕ್ಕಿದೆ. ಸೊ ಹಂಗಾಗಿ ಮಾರ್ಚಿನಲ್ಲಿ ನನ್ನ ಬರ್ತಡೇ ಡೇಟು, ಒರಿಜಿನಲ್ ಡೇಟ್ ಸಿಕ್ತು ನಂದು. ಜಸ್ಟ್ ನಾನು ಬರ್ತಡೇ ಏನು ಮಾಡ್ಕೊಳ್ಳಲ್ಲ, ನನಗೆ ಯಾವಾಗೂ ಮಾಡ್ಕೊಂಡು ಅಭ್ಯಾಸ ಇಲ್ಲ. ಅವತ್ತು ಆದಷ್ಟು ನಾನು ಇಡೀ ದಿನ ಮಕ್ಕಳಿಗೆ ಮಹಿಳೆಯರಿಗೆ ಸೀಮಿತ. ಭುವನ್ ಏನೇನೋ ಗೆಸ್ಸಿಂಗ್ ಮಾಡ್ತಾ ಇದೀಯ ಪುಟ್ಟ. ಲೈಕ್ ಮಾಡದೇ ಇರೋರು ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ತುಂಬ ಜನ ಬಂದಿಲ್ಲ ಇವತ್ತು, ಯಾಕೆ? ಟೈಮ್ ಎಷ್ಟಾಗಿದೆ? 10:20. ನಾನೇ ಬೇಗ ಮಾಡಿಬಿಟ್ಟಿದ್ದೀನ ಗೊತ್ತಿಲ್ಲ. ಬೆಟ್ಟದ ಹೂ ಬಂದಿಲ್ಲ, ಶ್ವೇತಾ ಬಂದಿಲ್ಲ ಪಾಪ, ಇನ್ನು ರಾಧಿಕಾ ಕೂಡ ಬಂದಿದ್ದಿಲ್ಲ. ಭುವನ್ ಊಟ ತಿಂದಿಯಾ? ಏನು ತಿಂದಪ್ಪ ನೀನು? ನೀವೊಂದು ಕಾಮೆಂಟ್ ಮಾಡಿ ಅಂದೆ, ಮಾಡಿಲ್ಲ. ನಂದು ಯಾವ್ದಾದ್ರು ಒಂದು ವೀಡಿಯೋ ನೋಡಿ, ನಿಮ್ಮದು ನಾನು ID check ಮಾಡ್ತೀನಿ, ಹಾಕಿ. ಫ್ರೀ ಇದ್ದಾಗ ನಾಳೆ ಬಸ್ಸಲ್ಲಿ ಹೋಗ್ತಾ ಇರ್ತೀನಿ, ನೋಡ್ತೀನಿ. 1 ತಾಸು ಜರ್ನಿ ಇದೆ, ಹಾಕಿ ನಾನು ನೋಡ್ತೀನಿ. ಇಲ್ಲ ಇಲ್ಲ, ನಾಳೆ ಗಾಡೀಲಿ ಹೋಗ್ತೀನಿ, ಸಾರಿ ಗಾಡೀಲಿ ಹೋಗ್ತೀನಿ, ನಾಳೆ ಸಂಜೆ ನೋಡ್ತೀನಿ.
ನಾಳೆ ಒಂದು ಕಾಲೇಜಿಗೆ ಭೇಟಿ ಕೊಡೋದಿದೆ, ಡಿಗ್ರಿ ಕಾಲೇಜ್. ಎಲ್ಲರೂ ಎಲ್ಲೋದ್ರಿ? ಎಲ್ಲರೂ ನಾಪತ್ತೆ ಆಗಿಬಿಟ್ರಾ? ಗ್ರೀನ್ ಸ್ಕ್ರೀನ್, ಓ ಏನಿದು? ಬೇಡ ಬೇಡ, ಚೇಚೆ ಬೇಡ. ಏನೇನೋ ಆಗೋಯ್ತಲ್ಲಪ್ಪ. ಇದೇಗೆ ಸಾಧ್ಯ ಆಯಿತು? ಏ ಚೂ ಚಿ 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 ಬೇಡ. ಅಪ್ಪ ಹೋಯ್ತು. ಸಾರಿ, ಏನೇನೋ ಆಗ್ಬಿಡ್ತು, ಕೈ ಟಚ್ ಆಗಿಬಿಟ್ಟು ಗೊತ್ತಾಗಲಿಲ್ಲ ನನಗೆ. ನೋಟಿಫಿಕೇಶನ್ ಬರ್ತಾ.